ಪೌರ ಕಾರ್ಮಿಕರ ಸೇವೆಯನ್ನ ಕಾಯಂಗೊಳಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪೌರ ನೌಕರರು ನಡೆಸುತ್ತಿರುವಂತಹ ಅನಿರ್ದಿಷ್ಟಾವಧಿ ಮುಷ್ಕರ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಇಂದು ಚಿತ್ರದುರ್ಗದ ಜಿಲ್ಲೆ ಹಿರಿಯೂರು ತಾಲೂಕಿನಲ್ಲಿ ಮುಷ್ಕರ ನಡೆಸುತ್ತಿರುವಂತಹ ಪೌರ ಕಾರ್ಮಿಕರನ್ನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಹಿರಿಯೂರಿನ ಶಾಸಕರೂ ಆಗಿರುವಂತಹ ಡಿ ಸುಧಾಕರ್ ಭೇಟಿ ಮಾಡಿ ಅವರ ಮನವಿಯನ್ನ ಆಲಿಸಿದ್ರು. ಬಳಿಕ ಪ್ರತಿಭಟನಾಕಾರರ ಬೇಡಿಕೆಗಳನ್ನ ಈಡೇರಿಸುವಂತಹ ಭರವಸೆ ನೀಡಿದ್ರು. ಮುಖ್ಯಮಂತ್ರಿಗಳ ಜತೆಗೂ ಕೂಡ ಸರ್ಕಾರಿ ನೌಕರರಿಗೆ ನೀಡುವ ಸವಲತ್ತುಗಳನ್ನ ಪೌರಕಾರ್ಮಿಕರಿಗೂ ಕೂಡ ನೀಡಬೇಕು ಎಂದು ಮಾಡಿರುವ ಮನವಿಗೆ ಸ್ಪಂದಿಸಿದ ಸಚಿವರು ಮನವಿಯನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವುದಾಗಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇನೆ ಅಂತಲೂ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಪೌರ ನೌಕರರ ಅಧ್ಯಕ್ಷರಾದ ದುರ್ಗೇಶ್, ಉಪಾಧ್ಯಕ್ಷ ಪಾಂಡುರಂಗ ಹಾಗೂ ಇತರೆ ಪೌರಕಾರ್ಮಿಕರು, ಗುತ್ತಿಗೆ ನೌಕರರು, ಇನ್ನೂ ಇತರೆ ಮುಖಂಡರು ಹಾಜರಿದ್ದರು. ವರದಿ ಮಂಜುನಾಥ್, AB News Kannada, Hiriyur.
ಈ ಕಡೆ ಈ ಕಡೆಯಿಂದ ಏನ್ ಬಿಡ್ರಿ.
ಎಲ್ಲ ನನ್ನ ಆತ್ಮೀಯ ಪೌರ ನೌಕರರ ಬಂಧುಗಳೇ, ಈಗಾಗಲೇ ವಿಚಾರವನ್ನು ಓದಿರ್ತಕ್ಕಂಥವ್ರು ವಿಷಯವನ್ನು ಹೇಳಿದ್ದಾರೆ ರಮೇಶ್. ಏನು ನಿಮ್ಮ ಬೇಡಿಕೆ ಇರ್ಬೋದು, K K J D G P S I Jyothi Sanjeevini ಸೇರಿದಂತೆ ಸರ್ಕಾರಿ ನೌಕರರಿಗೆ ಸಿಗುವ ಸೌಲಭ್ಯವನ್ನು ಪೌರ ನೌಕರರಿಗೂ ಜಾರಿ ಮಾಡುವುದು ಹಾಗೂ ಸುಮಾರು ಇಪ್ಪತ್ತೈದು ಸೂಪರ್ವೈಸರ್, ಕಂಪ್ಯೂಟರ್ ನಿಮ್ಮೆಲ್ಲರನ್ನು ಸರ್ಕಾರಿ ನೌಕರರಂತ ಘೋಷಣೆ ಮಾಡೋದು ಅಂತ ಬೇಡಿಕೆಯನ್ನು ಇಟ್ಟಿದ್ದೀರಿ. ಖಂಡಿತವಾಗಿ ಇವತ್ತು ಮಧ್ಯಾಹ್ನ ಮೇಲೆ ನಾಲ್ಕೈದು ಗಂಟೆಗೆ ನಾನು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿದ್ದೀನಿ. ಈ ಒಂದು ಬೇಡಿಕೆಯನ್ನು ಈಗಾಗಲೇ ಮೀಟಿಂಗನ್ನು ಕರೆದಿದ್ದಾರಂತಲ್ಲ, ಸೊ ಅದನ್ನು ಸಹಾನುಭೂತಿಯಿಂದ ಪರಿಶೀಲನೆ ಮಾಡಿ ಈಡೇರಿಸಬೇಕು ಅಂತೇಳಿ ನಿಮ್ಮೆಲ್ಲರ ಪರವಾಗಿ ನಾನು ಮುಖ್ಯಮಂತ್ರಿಗಳನ್ನ ಮನವಿ ಮಾಡ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ನಗರ ದೊಡ್ಡದಾಗಿ ಬೆಳೀತಾ ಇದೆ. ನೀವು ಸಹ ಅನೇಕ ವರ್ಷಗಳಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋದನ್ನು ನಾನು ಗಮನಿಸಿದ್ದೇನೆ. ಮುಂದಿನ ದಿನದಲ್ಲೂ ಸಹ ನಮ್ಮ ಪಟ್ಟಣವನ್ನು ಅತಿ ಶುಚಿತ್ವವಾಗಿ ಕಾಪಾಡಲು ಇನ್ನೂ ಹೆಚ್ಚಿನ ಶ್ರಮ ವಹಿಸಿ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿನೂ ಕೂಡ ನಿಮ್ಮ ಮತ್ತು ನಮ್ಮ ಮೇಲೆ ಎಲ್ಲರೂ ಇದೆ. ಬರ್ತಕ್ಕಂಥದ್ದಲ್ಲಿ ಹೆಚ್ಚಿನ ಕ್ರಿಯಾಶೀಲವಾಗಿ ಕೆಲಸ ಮಾಡಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಿಮ್ಮ ಬೇಡಿಕೆಗಳಿಗೆ ಈಡೇರಿಸುವಂಥ ಆಗಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಆಶಯವನ್ನು ವ್ಯಕ್ತಪಡಿಸಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.